ದೊಡ್ಡ ಮಟ್ಟದ ಜಯ ನಮಗೆ ಇವತ್ತು ಸಿಕ್ಕಿದೆ. ಕಳೆದ 1ನೇ ತಾರೀಕಿಗೆ ಆರ್ಡರ್ ಆಗಿದೆ. ಅದಕ್ಕೋಸ್ಕರ ನಾನು ಪ್ರಥಮತವಾಗಿ ಈ ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರವನ್ನು ಸ್ವಾಗತ ಮಾಡ್ತೇನೆ, ಅವರು ಕೊಟ್ಟಂತ ಒಂದು ಬೆಂಬಲಕ್ಕೆ. ಒಂದು ಹಂತದ ಜಯ ಸಿಕ್ತು ನಮಗೆ. ರಾಜ್ಯ ಸರ್ಕಾರದ ಕೆಲಸ ಒಂದು ಹಂತದಲ್ಲಿ ತನಿಖೆಗೆ ಪ್ರಾರಂಭ ಆಯಿತು. ನಾನು ಕೇಳೋದು, ಕೇಂದ್ರ ಸರ್ಕಾರ ಏನ್ ಮಾಡ್ತೀರಿ? ಸಣ್ಣ ಸಣ್ಣ ಮಕ್ಕಳು ಹಾಡುವುದೆಲ್ಲ ಟ್ವಿಟರ್ ನಲ್ಲಿ ಟ್ವೀಟ್ ಮಾಡ್ತೀರಲ್ಲ ನೋಡಿ, ಆದ್ರೆ ಸೌಜನ್ಯ ಸತ್ತು 12 ವರ್ಷ ಆಯ್ತು, ಗೊತ್ತೇ ಆಗ್ಲಿಲ್ಲ ನಿಮ್ಗೆ. ಏನು ನಿಮ್ಮ ಧರ್ಮ? ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಟಿಗೆ, ಕಮಿಷನ್ಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಅದೇ ಕಂಪ್ಲೇಂಟ್ ನಿಮ್ಗೂ ಕೂಡ ಕಳಿಸಿದ್ದಾರೆ. ಮೋದಿಜಿ ಅವರೇ, ಯಾಕೆ ಮೌನವಾಗಿದ್ದೀರಿ? ಯಾಕೆ? ಏನು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತಹ ಕಾಮಂದರುಗಳು ಯಾರಿದ್ದಾರೋ, ನಿಮ್ಮ ಸಹೋದ್ಯೋಗಿಗಳವರು, ಅವರನ್ನು ರಕ್ಷಣೆ ಮಾಡ್ತಿದ್ದೀರಾ? ಹೆಣ್ಣು ಮಗುವಿಗೆ ರಕ್ಷಣೆ ಮಾಡಲಿಕ್ಕೆ ಆಗದಂತ ಕೇಂದ್ರ ಸರ್ಕಾರ ಇರ್ಬೋದು, ಅದರ ಜೊತೆ ಸೇರಿದಂತ ರಾಜಕೀಯ ವ್ಯಕ್ತಿಗಳಿರ್ಬೋದು. ನೀವು ರಾಮ ಮಂದಿರ ಮಾಡಿದ್ರೆ ಏನು ಪ್ರಯೋಜನ ಬಂಧುಗಳೇ? ಒಂದು ತಾಯಿಯ ರಕ್ಷಣೆ ನಮ್ಮಿಂದ ಆಗುವುದಿಲ್ಲ ಅಂತ ಹೇಳಿದ್ರೆ ಹಿಂದುತ್ವ, ಧರ್ಮ, ಗೋಮಾತೆ ನೀವು ಎಲ್ಲ ನೋಡ್ಬೇಕು. ನೀವು ಕೂಡ ಅದೇ ಧರ್ಮಸ್ಥಳಕ್ಕೆ ಬಂದು ಹೋದವರು ಮೋದಿಜಿ ಅವರೇ. ಮುಂದಿನ ದಿನದಲ್ಲಿ ನಾನು ಕೂಡ ದಿಲ್ಲಿಯಲ್ಲಿ ನಿಂತು ಇದೇ ಭಾಷಣ ಹಿಂದಿಯಲ್ಲಿ ಮಾಡ್ತೇನೆ ನಿಮ್ಗೆ. ನಾನು ಇವತ್ತೇ ಹಿಂದಿ ಭಾಷಣ ಮಾಡಿ ನಿಮ್ಗೆ ತಿಳಿಸ್ಬೇಕು ಅಂತ ಇದ್ದೆ. ಈ ದೇಶದ ಪ್ರಧಾನಿ ಅವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಬೇಟಿ ಬಚಾವೋ ಆದ್ರಲ್ಲ ಪಡಾವ್ ಮಾಡುವುದು. ಈ ಬೇಟಿ ಪಡಾವ್ ಮಾಡುವಾಗಲೇ ಅದನ್ನು ಅತ್ಯಾಚಾರ ಮಾಡಿ 17 ವರ್ಷದ ಮಗುವನ್ನು, ನಮ್ಮೆಲ್ಲರ ಮಗುವನ್ನು ಬಲಾತ್ಕಾರವಾಗಿ ಕೊಂದು ರೇಪಿಸ್ಟ್ ಮುಗಿಸಿಬಿಟ್ಟಿದ್ದಾರಲ್ಲ. ನಾವು ಸಂಘ ಪರಿವಾರದಿಂದ ಬಂದವರು. ನಾವು ಹಿಂದೂ ಸಂಘಟನೆಗಳಲ್ಲಿ ಕಳೆದ 35-40 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದವರು ನಾವು. ಮಾರ್ಗ ಮಾರ್ಗದಲ್ಲಿ, ಬೀದಿ ಬೀದಿಗಳಲ್ಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಬಂದವರು ನಾವು. ನಿಮ್ಮನ್ನು ನೋಡಿ ಈ ದೇಶಕ್ಕೆ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿಯವರು ಬಂದಿದ್ದಾರೆ, ಭಾರತ ದೇಶ ಮುಂದಿನ ದಿನಗಳಲ್ಲಿ ವಿಶ್ವ ಗುರು ಆಗ್ತದೆ ಅನ್ನುವಂತ ನಂಬಿಕೆ ಇಟ್ಟವರು ನಾವು.
ಆದ್ರೆ 12 ವರ್ಷದಿಂದ ಇದೇ ಕಾಮಂದರ ಅತ್ಯಾಚಾರದ ಕ್ರೂರ ಅಟ್ಟಹಾಸಕ್ಕೆ ಬಲಿಯಾದಂತ 17 ವರ್ಷದ ಮುಗ್ಧ ಅಪ್ರಾಪ್ತ ಬಾಲಕಿಗೆ ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಏನು ಧರ್ಮ ಸ್ಥಾಪನೆ ಮಾಡ್ತೀರಿ? ಏನು ವಿಶ್ವಗುರು ಮಾಡ್ತೀರಿ ನೀವು? ಇದು ನಮ್ಮ ನೋವನ್ನು ನಿಮ್ಮ ಹತ್ರ ಕೇಳುವಂತದ್ದು ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರೇ. ತಾಯಿ ಅಂತ ಹೇಳ್ತೇವೆ, ತಂಗಿ ಅಂತ ಹೇಳ್ತೇವೆ, ಅಕ್ಕ ಅಂತ ಹೇಳ್ತೇವೆ, ಅಮ್ಮ ಅಂತ ಕರಿತೇವೆ, ಧರ್ಮ ಅಂತ ಹೇಳ್ತೇವೆ, ಆ ತಾಯಿಯನ್ನು ಪ್ರಕೃತಿ ಅಂತ ಹೇಳ್ತೇವೆ ನಾವು. ಆದ್ರೆ ಆ ತಾಯಿಯ ರಕ್ಷಣೆ ನಮ್ಮಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ, ನಾನು ಮಾನ್ಯ ಮೋದಿಜಿಯವರಿಗೆ, ಈ ದೇಶದ ಪ್ರಧಾನ ಮಂತ್ರಿಯವರಿಗೆ ವಿನಂತಿಯನ್ನು ಮಾಡ್ತೇನೆ. ನಿಮ್ಮದೇ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಈ ಮಗುವಿನ ಅತ್ಯಾಚಾರ ಆಗಿ ಕೊಲೆಯಾಗಿದೆ. 2012ರಲ್ಲಿ ನಿಮ್ಮದೇ ಬಿಜೆಪಿ ಸರ್ಕಾರ ಇದ್ದದ್ದು. ಹುಡುಗಿ 9/10/2012ರಂದು ಮಿಸ್ಸಿಂಗ್ ಆಗಿದೆ. 10/10/2012ರಂದು ಬಾಡಿ ಸಿಕ್ಕಿದ ಸಮಯಕ್ಕೆ ನಮ್ಮ ರಾಜ್ಯದ ಘನ ರಾಜಕೀಯ ವ್ಯಕ್ತಿಗಳು ಯಡಿಯೂರಪ್ಪ, ಈಶ್ವರಪ್ಪ, ಶೋಭಾ ಕರಂದ್ಲಾಜೆ, ಸದಾನಂದ ಗೌಡ, ಡಿ.ವಿ. ಸದಾನಂದ ಗೌಡ, ಆರ್ ಅಶೋಕ್ ಗೃಹ ಮಂತ್ರಿ ಎಲ್ಲ ಬಂದಿದ್ರಲ್ಲ ಧರ್ಮಸ್ಥಳಕ್ಕೆ, ಸೌಜನ್ಯಳ ಆ ಮುಗ್ಧ ಬಾಲಕಿಯ ಶವವನ್ನು ನೋಡ್ಲಿಕ್ಕೆ, ಆ ಮನೆಗೆ ಸಾಂತ್ವನ ಹೇಳಲಿಕ್ಕೆ. ಆದ್ರೆ ಧರ್ಮಸ್ಥಳದಿಂದ ಪಾಂಗಳ ಮನೆಗೆ ಇರುವುದು ಬರೇ 1.5 ಕಿಲೋಮೀಟರ್ ದೂರ. ಆದ್ರೆ ಅಲ್ಲಿಗೆ ನಿಮ್ಮ ಸಹೋದ್ಯೋಗಿಗಳು ಯಾರೂ ಬರ್ಲಿಲ್ಲ ಮೋದಿಜಿಯವರೇ. ಧರ್ಮಸ್ಥಳದಲ್ಲಿ ಬಂದ್ರು, ಬಿಸ್ಕಿಟ್ ತಕೊಂಡ್ರು, ಅಲ್ಲಿಂದಲೇ ಕಾಲು ಕಿತ್ತಿದ್ದಾರೆ. ಆಗಿನ ಮುಖ್ಯಮಂತ್ರಿಗಳು, ಆಗಿನ ಗೃಹ ಮಂತ್ರಿಗಳು, ಮಹಿಳಾ ಶಿಖಾಮಣಿ ಶೋಭಾ ಕರಂದ್ಲಾಜೆ.